ಸೊ ನನ್ನ ಆಕ್ಸಿಡೆಂಟ್ ಲೈಫು ಇವತ್ತು ಜೀವನನೇ ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗ್ಬಿಡ್ತು. ಸೊ ನಾನು ಓದಿರೋದು BCom, ಮಾಡ್ತಾಯಿರೋ ಕೆಲಸ, ನನಗಿರೋ ಸಿಚುವೇಶನು, ಸೊ ಇಂಡಿಪೆಂಡೆಂಟಾಗಿ ಲೈಫ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದು. ಸೊ ನನ್ನ ಮಗ ಒಂದು ಕಡೆ, ನಾನೊಂದು ಕಡೆ, ಮನೆ ಇಲ್ಲದೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಬದುಕ್ತಾ ಇರೋದು. ಆ ಒಂದು ಯೂ ಟರ್ನ್, ಒಂದು ಆಕ್ಸಿಡೆಂಟ್ ಯೂ ಟರ್ನ್ ಇದೆಯಲ್ಲ, ಅದು ತುಂಬ ಲೈಫ್ನ ಎಲ್ಲಿಗೋ ತೊಗೊಂಡೋಗ್ಬಿಡ್ತು, ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗ್ಬಿಡ್ತು. Hi, hello, good morning. ಬೆಳಗ್ಗೆನೇ ಎದ್ದು ಇವತ್ತು ಯಾವತ್ತೂ ಎದ್ದೊಳ್ತಿರ್ಲಿಲ್ಲ ಬೇಗ, ಯಾಕಂದರೆ ರಜೆ ಇರೋ ಟೈಮಲ್ಲಿ. ಸೊ ಇವತ್ತು ಎದ್ಬಿಟ್ಟು ಬೆಳಗ್ಗೆನೇ Zomato ಫುಡ್ ಡೆಲಿವರಿಗೆ ಹೋಗಿದ್ದೆ. ಪಾಪ ಸಿಕ್ಕಾಪಟ್ಟೆ ದೂರ ಆಗ್ತಾರೆ, ಅದರಲ್ಲೂ ಈ ಸೈಡಂತೂ ಹೇಳ್ಬೇಕು ಅಂದರೆ ಆರ್ಡ್ರುಗಳು ಅಷ್ಟು ಬೀಳೋದಿಲ್ಲ, ಏನೋ ಗೊತ್ತಿಲ್ಲ ಇವತ್ತು ಅದೃಷ್ಟ. ನನ್ನ ಮನೆಯಿಂದ ಹೋಗಿ ಒಂದು 12 ಮೀಟ್ರಷ್ಟು ಹೋಗಿದ್ದೆ ಅಷ್ಟೇ, ಒಂದು ಆರ್ಡ್ರ್ ಬೀಳ್ತು. ಅದು ನೋಡಿದ್ರೆ 4 ಕಿಲೋಮೀಟರು, ಪಿಕಪ್ಪು ಡ್ರಾಪ್ ಎರಡು ಸೇರಿ 4 ಕಿಲೋಮೀಟರ್ ಇತ್ತು. ಹೆಂಗೋ ಹೋಗಿ ಡೆಲಿವರಿ ಮಾಡಿದೆ ಒಂದು ಫಸ್ಟ್ ಆರ್ಡ್ರು. ಸೊ ಒಂದು 3ರಿಂದ 4 ಆರ್ಡ್ರಷ್ಟು ಮಾಡ್ಕೊಂಡು ಬಂದೆ. ಒಂದು 2.5 ಅವರ್ ಆಗಿದೆ ಇವಾಗ. ಸೊ ನಾನು ಟಿಫನ್ ತಗೊಂಡು ಬಂದಿದ್ದೀನಿ. ವಾಚ್ ಯಾಕೋ ಗಡಿಯಾರ ಯಾಕೋ ನಿಂತೋಗ್ಬಿಟ್ಟಿದೆ, ಅದಕ್ಕೆ ಶೆಲ್ಲು ಡೌನ್ ಆಗಿರ್ಬೋದು ಅನಿಸುತ್ತೆ. ಆ ಟೈಮ್ ನೋಡ್ಕೊಂಡೇನಾದರೂ ಎದ್ರೆ ಮುಗೀತವೆ ನನ್ನ ಕತೆ. ಅದಕ್ಕೆ ನಾನು ಅಲಾರಾಮ್ ಇಟ್ಟಿರ್ತೀನಿ ಬೆಳಗ್ಗೆ ಹೊತ್ತು. ಸೊ ಇವಾಗ ನಾನು ಕೂಡ ದೋಸೆ ತಗೊಂಡು ಬಂದೆ, 2 ಖಾಲಿ ದೋಸೆ ತಗೊಂಡು ಪಾರ್ಸೆಲ್ ತಗೊಂಡು ಬಂದಿದ್ದೀನಿ. ಸೊ ಇವಾಗ ತಿನ್ನಬೇಕು, ಸ್ವಲ್ಪ ರೆಸ್ಟ್ ಮಾಡಬೇಕು. ಬ್ಯಾಟ್ರಿ ಚಾರ್ಜ್ ಹಾಕಿದ್ದೀನಿ, ಸೊ ಚಾರ್ಜ್ ಆಗ್ತಾ ಇರಲಿ. ಮತ್ತು 12 ಗಂಟೆಯಿಂದ ಒಂದು ಇದನ್ನು ಬುಕ್ ಮಾಡ್ಕೊಂಡಿದ್ದೀನಿ, ನೋಡಬೇಕು ಹೆಂಗಾಗುತ್ತೆ ಏನು ಕತೆ ಅಂತ. ಅಪ್ಪ ನಿಜವಾಗ್ಲೂ ಯಾವ ಕೆಲಸನೂ ಅಷ್ಟು ಸುಲಭವಾಗಿ ದುಡಿಯುವಂಥ ಕೆಲಸ ಯಾವುದೂ ಇಲ್ಲ. ಅದರಲ್ಲೂ ನಾರ್ಮಲಾಗಿರೋರೇ ತುಂಬ ಕಷ್ಟಪಡ್ತಾರೆ. ನಮ್ಮಂಥವ್ರ ಸಿಚುವೇಶನ್ ಏನಾಗ್ಬೋದು ಹೇಳಿ, ನಮ್ಮ ಪರಿಸ್ಥಿತಿ ನಿಜವಾಗ್ಲೂ ತುಂಬಾ ಕಷ್ಟ ಅನಿಸುತ್ತೆ. ಫುಡ್ ಡೆಲಿವರಿ ಮಾಡಬೇಕಾದ್ರೆ ಆ ರೋಡ್ಗಳು, ಆ ಹಂಪ್ಸ್ಗಳು, ಆ ಗುಂಡಿಗಳು, ಯಪ್ಪ ಯಾವ ಕಡೆನೋ ಗಾಡಿ ಬರ್ತೈತೆ, ಇನ್ನೊಂದು ಯಾವುದೋ ಕಡೆ ಸ್ಪೀಡಾಗಿ ಬರ್ತಾ ಇರ್ತಾರೆ. ಅಯ್ಯೋ ಯಪ್ಪ, ಅವ್ರನ್ನೆಲ್ಲ ನೋಡ್ಕೊಂಡು ನಿಭಾಯಿಸ್ಕೊಂಡು ರೋಡಲ್ಲಿ ಓಡಿಸೋದು ಅಷ್ಟು ಸುಲಭ ಅಲ್ಲ. ಪಾಪ ಫುಡ್ ಡೆಲಿವರಿ ಮಾಡೋ ಡೆಲಿವರಿ ಬಾಯ್ಸ್ ಎಲ್ಲ ತುಂಬ ಕಷ್ಟಪಡ್ತಾರಪ್ಪ ನಿಜವಾಗ್ಲೂ. ಒಂದು ಕಡೆ ಹೇಳೋದು, ಮನೇಲಿ ಹೆಂಗಸರು ನಿಜವಾಗ್ಲೂ ಅಂಥವ್ರಿಗೆ ಮರ್ಯಾದೆ ಕೊಡಿ. ತುಂಬ ಕಷ್ಟಪಟ್ಟು ದುಡಿದು ಮನೇನ ನಿಭಾಯಿಸೋ ಗಂಡಸ್ರು ಇದ್ದಾರೆ. ಸೊ ಅವರಿಗೆ ಮರ್ಯಾದೆ ಕೊಡಿ. ಮನೇಲಿ ಬಂದಾಗ ನಿಜವಾಗ್ಲೂ ಹೆಂಗಸ್ರುಗಳು ನಾವುಗಳು ಜಾಸ್ತಿ ಗೋಳಾಡ್ತೀವಿ ಕೆಲವೊಂದು ವಿಷಯಕ್ಕೆ. ದುಡ್ಕೊಂಡು ಬಂದಿದ್ದಾಗ ಅವ್ರಿಗೆ ಅವ್ರದ್ದೇ ಆದ ನೋವುಗಳಿರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಮನಸ್ಸೊಳಗೇ ಇಟ್ಕೊಂಡು, ಸೊ ಅಂಥ ಸಿಚುವೇಶನನ್ನು ಸ್ವಲ್ಪ ನಿಭಾಯಿಸೋದನ್ನ ಹೆಣ್ಮಕ್ಳು ಕಲೀಲೇಬೇಕು. ಹೊರಗಡೆ ಎಷ್ಟು ಸ್ಟ್ರೆಸ್ ಇದ್ರೂ ಒಳಗಡೆ ಬಂದಾಗ ನೆಮ್ಮದಿ ಸಿಗುತ್ತೆ ಅಂತ ಬಂದಿರ್ತಾರೆ ಗಂಡಸ್ರುಗಳು. ಸೊ ಅಂಥ ಟೈಮಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಎಷ್ಟೆಲ್ಲ ನೋವನ್ನು ಅನುಭವಿಸ್ತಾ ಇರ್ತಾರೆ. ಬಟ್ ಅದನ್ನು ಕೆಲವೊಬ್ಬರು ಹೆಂಗಸ್ರುಗಳು ಅರ್ಥ ಮಾಡ್ಕೊಳ್ಳಲ್ಲ. ಸೊ ನಾವು ಹೋಗಿ ದುಡಿಬೇಕಾದ್ರೆ ಗೊತ್ತಾಗೋದು ಅದ್ರ ಕಷ್ಟ ಏನು ಅಂತ. ಸೊ ಎಲ್ಲ ಆರಾಮಾಗಿರೋ ಅಂಥ ಗಂಡಸ್ರಿಗೆ ನಾನು ಹೇಳ್ತಾ ಇಲ್ಲ, ತುಂಬ ಕಷ್ಟಪಟ್ಟು ದುಡಿತಾ ಇರೋರು ತುಂಬ ಜನ ಇದ್ದಾರೆ ಬೆಂಗಳೂರಲ್ಲಿ. ಯಾಕಂದರೆ ಈ ಬೆಂಗಳೂರು ಜೀವನ ನಿಭಾಯಿಸೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಈಗ 10 ರೂಪಾಯಿ ಕಮ್ಮಿ ಆಯಿತು 100 ರುಪೀಸ್ಗೆ ನಾವೇನೋ ತರಕ್ಕೆ ಹೋಗಿದ್ದೀವಿ ಅಂದರೆ ಯಾರೂ ಕೊಡಲ್ಲ.
ನನಗೊಂದು ಪಕ್ಷ ಕೊಡ್ಬೋದು, ಯಾಕಂದರೆ ನಾನು ಹಿಂಗಿದ್ದೀನಿ ಅಂತ ಕೊಡ್ಬೋದು. ಕೆಲವೊಬ್ಬರು ಕೊಡ್ಬೋದು ಅಷ್ಟೇ, ಎಲ್ಲರೂ ಕೊಡಲ್ಲ. ಸೊ ನಾರ್ಮಲಾಗಿರೋರ್ಗೆ 10 ರೂಪಾಯಿ ಕಮ್ಮಿ ಅಲ್ಲ, 1 ರೂಪಾಯಿ ಕಮ್ಮಿ ಇದ್ದರೂ ಕೊಡಲ್ಲ. ಸೊ ಹಂಗಾಗಿ ಒಂದೊಂದು ರೂಪಾಯಿ ಗಳಿಸೋದು ಕೂಡ ತುಂಬಾ ಕಷ್ಟ ಇದೆ ಬೆಂಗಳೂರಲ್ಲಿ. ಹಾಗೆ ಒಂದೊಂದು ರೂಪಾಯಿ ಇಲ್ಲದೇ ಜೀವನ ಮಾಡೋದು ತುಂಬ ಕಷ್ಟ ಇದೆ. ಸೊ ಕೆಲವೊಮ್ಮೆ ಕೆಲವೊಂದು ಕಡೆ ಓದಿದ್ದೆ ನಾನು. ಸೊ ಖಾಲಿ ಜೇಬು ಪಾಠ ಕಲಿಸುತ್ತಂತೆ, ಖಾಲಿ ಹೊಟ್ಟೆ ಮತ್ತು ಖಾಲಿ ಜೇಬು ಪಾಠ ಕಲಿಸುತ್ತೆ ಅಂತ. ಸೊ ಆ ಪಾಠನ ಜೀವನ ತುಂಬ ನಾವು ತಗೊಂಡೋಗ್ಬೇಕಾಗುತ್ತೆ. ಯಾವ್ಯಾವ ಸಿಚುವೇಷನಲ್ಲಿ ಹೆಂಗೆ ಹೆಂಗೆ ತೊಗೊಂಡೋಗ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಯಾವುದೋ ಒಂದು ಟರ್ನು, ಒಂದು ಯೂ ಟರ್ನು ಲೈಫ್ನೇ ಬದಲಾಯಿಸೋ ಒಂದು ಇದಾಗ್ಬಿಡುತ್ತೆ. ಸೊ ನನ್ನ ಆಕ್ಸಿಡೆಂಟ್ ಲೈಫು ಇವತ್ತು ಜೀವನನೇ ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗ್ಬಿಡ್ತು. ಸೊ ನಾನು ಓದಿರೋದು BCom, ಮಾಡ್ತಾಯಿರೋ ಕೆಲಸ, ನನಗಿರೋ ಸಿಚುವೇಷನು, ಸೊ ಇಂಡಿಪೆಂಡೆಂಟಾಗಿ ಲೈಫ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದು. ಸೊ ನನ್ನ ಮಗ ಒಂದು ಕಡೆ, ನಾನೊಂದು ಕಡೆ, ಮನೆ ಇಲ್ಲದೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಬದುಕ್ತಾ ಇರೋದು. ಆ ಒಂದು ಯೂ ಟರ್ನ್, ಒಂದು ಆಕ್ಸಿಡೆಂಟ್ ಯೂ ಟರ್ನ್ ಇದೆಯಲ್ಲ, ಅದು ತುಂಬ ಲೈಫ್ನ ಎಲ್ಲಿಗೋ ತೊಗೊಂಡೋಗ್ಬಿಡ್ತು, ಎಲ್ಲಿಂದ ಎಲ್ಲಿಗೋ ತೊಗೊಂಡೋಗ್ಬಿಡ್ತು. ಸೊ 2 ವೀಲರ್ ಬೈಕ್ ಓಡಿಸ್ತಾ ಇದ್ದವಳು, 3 ವೀಲರ್ ವೀಲ್ ಚೇರು ಇವತ್ತು ನನ್ನ ಲೈಫಿಗೆ ಬಂದಿದೆ. ಸೊ ಹಿಂಗೆ ಲೈಫ್ ಯಾವಾಗ ಯಾವಾಗ ಚೇಂಜಸ್ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ಹೆಂಗೆ ಚೇಂಜ್ ಆದ್ರೂ ಅದನ್ನು ನಿಭಾಯಿಸೋ ಅಂಥ ಒಂದು ಮನಸ್ಥಿತಿ, ತಾಳ್ಮೆ ನಮ್ಮಲ್ಲಿರಬೇಕು, ಅಷ್ಟು ಮಾತ್ರ ಹೇಳ್ಬೋದು. ಬಟ್ ಅದನ್ನು ನಿಭಾಯಿಸೋದು ತುಂಬ ಕಷ್ಟ ಇದೆ. ಒಬ್ಬ ಸ್ಪೈನ್ ಇಂಜುರಿ ಆಗಿರೋರು, ನಂಗೆ ಬೆನ್ಮೂಳೆ ಮುರಿತು, ನಂಗೆ ಪೂರ್ತಿ ಸ್ವಾಧೀನ ಇರಲ್ಲ ಬಾಡಿ ಅಂತ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ. ಸೊ ಲೈಫಲ್ಲೂ ಅಷ್ಟೇ, ಚೆನ್ನಾಗಿ ನಾರ್ಮಲಾಗಿರೋರ್ಗೂ 108 ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ಹೆಂಗೆ ಸೊಲ್ಯೂಷನ್ ಹುಡುಕ್ಬೇಕು, ಯಾವ ಸೊಲ್ಯೂಷನ್ನು ಹತ್ರ ಇದೆ, ಯಾವ ಥರ ಈಸಿಯಾಗಿರೋ ಸೊಲ್ಯೂಷನ್ ಅದಕ್ಕೆ ಪರ್ಫೆಕ್ಟ್ ಇದೆ ಅಂತ ನಿಜವಾಗ್ಲೂ ಹುಡುಕಿದ್ರೆ ಮಾತ್ರ ಅದು ನಾವು ಜೀವನ ಮಾಡೋಕ್ಕೆ ಸಾಧ್ಯ. ಅದಕ್ಕೆ ಹೆದ್ರ್ಕೊಂಡು ಏನಾದರೂ ನಾವು ಹಿಂದೆ ಸರಿದ್ರೆ ಆ ಸಾವು ನಮ್ಮ ಬೆನ್ನಿಂದನೇ ಇರುತ್ತೆ. ಸೊ ಅದಕ್ಕೆ ಯಾವುದಕ್ಕೂ ಹೆದರಬಾರ್ದು, ಕುಗ್ಗಬಾರ್ದು. ಫಸ್ಟು ಮೇನ್ ನಿಂತಿರಬೇಕು ಗಟ್ಟಿಯಾಗಿ. ಅಲ್ಲಿ ಮುಂದೆ ಒಂದು ಕಷ್ಟ ಇದೆ, ಅಲ್ಲೊಂದು ಗುಂಡಿ ಇದೆ, ನೀನು ಹೋಗಿ ಬೀಳ್ತೀಯ ಅಂದರೂ ನಾನು ಬೀಳ್ದೇ ನಿಭಾಯಿಸೋ ಶಕ್ತಿ ಇದೆ ನನಗೆ, ನಾನು ನಿಭಾಯಿಸ್ತೀನಿ ಅದನ್ನು ಅಂತ ಒಂದು ಸಾರಿ ಮನಸ್ಸಲ್ಲಿ ಅಂದ್ಕೊಳ್ಳಿ, ಹಾಗೆ ಆಗುತ್ತೆ. ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ, ಸಾಂಬಾರು ಕೊಟ್ಟಿದ್ದರು. ಸೊ ಇವಾಗ ಊಟ ಮಾಡಬೇಕು. ಟೈಮ್ ಆಗಲೇ 10:15 ಆಗಿಬಿಟ್ಟಿದೆ. ಬಂದು ಸ್ವಲ್ಪ ಹೊತ್ತು ಮಲಗಿದೆ, ಯಾಕೋ ಕೈ ಕಾಲು ಎಲ್ಲ ನೋವಾಗ್ತೈತೆ. ಕಾಲು ಗೊತ್ತಾಗಲ್ಲ, ಕೈ ನೋವಾಗ್ತಿದೆ ಸಿಕ್ಕಾಪಟ್ಟೆ. ಅದರಲ್ಲೂ ಇಲ್ಲಿ ಮಡಿಸ್ತೀವಲ್ಲ ಇದು, ಈ ಕೈಗಳು ಎರಡು ಕಡೆನೂ ನೋಯ್ತಾ ಬಿದ್ದಿದ್ದಾವೆ. ಸೊ ತುಂಬ ಗಾಡಿ ಹಿಡಿದು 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 ಇವತ್ತು ಹಂಗಾಗಿದೆ ಕತೆ.